ಅರ್ಜುನ ಸೊಂಡಿಲಲ್ಲಿ ಕಲ್ಲು ಅಥವಾ ಚಿಕ್ಕ ಚಿಕ್ಕ ಮರದ ರೆಂಬೆ ಏನು ಸಿಕ್ಕಿರೋ ತೆಗೆದು ಎಸೀತಿದ್ದಾನಂತೆ, ಅಷ್ಟೊಂದು ಉರಿ. ಇವತ್ತು ಅವನು ಒಲಿಂಪಿಕ್ಸ್ ಕಳಿಸಿದ್ರೆ ಅವನು ಕೂಡ ಮೆಡಲ್ ತಗೊಳ್ತಿದ್ದಾನೆ ಅನ್ನೋ ಗೊತ್ತಿಲ್ಲ. ಈಗ ಅಭಿಮನ್ಯು ಆಗಿರ್ಬೋದು, ಅರ್ಜುನ್ ಆಗಿರ್ಬೋದು, ಬಲರಾಮ್ ಆಗಿರ್ಬೋದು, ದ್ರೋಣ ಆಗಿರ್ಬೋದು, ಈ ಆನೆಗಳಿಗೆಲ್ಲ ಕಮಾಂಡ್ ಕೊಡೋದೇ ಬೇಡ. ಮಾವುತರು ಅಥವಾ ಕಾವಡಿಗಳು ಅಥವಾ ಅಧಿಕಾರಿಗಳು ಯಾರು ಇರ್ತಾರೆ ಅವ್ರು ಮಾಡೋದನ್ನ ನೋಡಿ ಕಲಿತವೆ ಅವು. ಅರ್ಜುನ್ ಎಷ್ಟು ಚೆನ್ನಾಗಿ ಅವನು ಅರ್ಥ ಮಾಡ್ಕೊಂಡ ಅಂದ್ರೆ, ಬೋರ್ವೆಲ್ಲಲ್ಲಿ ಅದನ್ನ ಪುಷ್ ಮಾಡಿದ್ರೆ ನೀರು ಬರುತ್ತೆ ಅಂತ ತಿಳ್ಕೊಂಡವನು. ಆಗ ಅಧಿಕಾರಿಗಳು ಡಿಸೈಡ್ ಮಾಡಿದ್ರು, ಇವನಿಗೆ ವಯಸ್ಸಾಗಿದೆ ಬಲರಾಮನಿಗೆ, ಇನ್ನು ಮುಂದೆ ಆಗಲ್ಲ, ಮುಂದಿನ ವರ್ಷದಿಂದ ಯಾರನ್ನಾದ್ರೂ ಚೇಂಜ್ ಮಾಡಲೇಬೇಕು ಅಂತೇಳಿ. ಆದರೆ ಯಾರೂ ಇಲ್ಲ, ಅರ್ಜುನ್ ಒಬ್ಬ ಮಾತ್ರ ಇದ್ದಾರೆ. ಆದರೆ ಸಿಡುಕ ಹಿಂದೆ ಸ್ವಲ್ಪ ಹಿಂದೆ ಒಂದು ದುರ್ಘಟನೆ ಕೂಡ ಆಗಿತ್ತು. ಹಾಗಾಗಿ ಅರ್ಜುನ ಬೇಡವೇ ಬೇಡ ಅಂತ ಹೇಳಿದ್ರಂತೆ. ಮತ್ತೆ ಯಾವುದೇ ಒಂದು ವ್ಯಕ್ತಿ ಆಗಿರ್ಬೋದು, ಪ್ರಾಣಿಯನ್ನು ಕೂಡ ಆಗಿರ್ಬೋದು, ಆ ಸ್ವಭಾವ ಸುಮ್ಮನೆ ಬರಲ್ಲ. ನಾವು ನೋಡಿ ನಮ್ಮ ಕೆಲವು ವ್ಯಕ್ತಿತ್ವವನ್ನ ಹೇಳ್ತಾರಲ್ಲ, ಸುಟ್ಟರು ಕೂಡ ಹೋಗಲ್ಲ ಕೆಲವು ಹುಟ್ಟುಗುಣ ಅಂತೇಳಿ. ಆ ಹುಟ್ಟುಗುಣ ಅಂದರೆ ನಾವು ಬಾಲ್ಯದಲ್ಲಿ ಬೆಳೆಸ್ಕೊಂಡು ಬಂದಂಥ ಗುಣ ಅದು. ಅದೇ ರೀತಿ ಅರ್ಜುನ ಸಿಡ್ಕನಾಗ್ಲಿಕ್ಕೆ ಏನು ಕಾರಣ, ಅಥವಾ ಅವನ ಹತ್ರಕ್ಕೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ಮಾವುತ ಜೊತೆಯಲ್ಲಿ ಇಲ್ಲ ಅಂದರೆ ಯಾರೇ ಅಧಿಕಾರಿಗಳಾಗಲಿ, ಯಾವುದೇ ಪ್ರಾಣಿ ಪ್ರಿಯ ಆಗಿರಲಿ, ಮತ್ತು ಎಷ್ಟೇ ಪುಸ್ತಕಗಳನ್ನು ಅವನ ಬಗ್ಗೆ ಬರೆದಿರಲಿ, ಅವನ ಹತ್ರಕ್ಕೆ ಹೋಗ್ಲಿಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ಅವನ ಜೊತೆಯಲ್ಲೇ ಮಾವುತ ಇರಲೇಬೇಕು. ಅದು ಯಾಕೆ ಈ ರೀತಿ ಅಂತೇಳಿ. ಮತ್ತು ಇನ್ನೊಂದು ಅಂದರೆ ಅವನ ಎದುರುಗಡೆ ಯಾವ ನಾಯಿಗಳನ್ನು ಕೂಡ ಅವನು ಕಾಣಬಾರ್ದು. ನಾಯಿ ಕಂಡ್ರೆ ಅವನಿಗೆ ಅಷ್ಟು ಸಿಟ್ಟು. ಹಸುಗಳನ್ನು ಬಿಡ್ತಾ ಇರಲಿಲ್ಲ, ಯಾವುದನ್ನು ಅಕ್ಕಪಕ್ಕಲ್ಲಿ ಬಿಡ್ತಾ ಇರಲಿಲ್ಲ. ಇದು ಯಾಕೆ ಅಂತ ಪರೀಕ್ಷೆ ಮಾಡ್ತಾ ಹೋದಾಗ ದೇವರಾಜ್ ಅಂತ ನಿಮ್ಗೆ ಕೇಳಿರ್ಬೋದು, DCF ಅವರು ಹೇಳಿದಂಥ ಒಂದು ವಿಷಯ ಇದು. ಅರ್ಜುನನ ಮುಂಚೆ ಏನು ಅಂದರೆ, ಈ ಕಾಡಿಗೆ ಸಾಕಷ್ಟು ಜನ ಬರ್ತಾ ಇದ್ರು, ದನ ಮೇಯಿಸ್ತಾ ಇದ್ರು, ಮತ್ತು ಅಲ್ಲಿ ಕಟ್ಟಿಗೆ ತಗೊಳ್ಳಿಕ್ಕೆ ಬರ್ತಾ ಇದ್ರು, ಬೇಟೆ ಸಾಕಷ್ಟು ಬೇಟೆ ಆಗ್ತಾ ಇತ್ತು ಕಾಡಿನಲ್ಲಿ, ರಕ್ಷಿತಾರಣ್ಯಗಳಲ್ಲಿ. ಆಗ ಅವರು ಒಂದು ಪ್ಲ್ಯಾನ್ ಮಾಡಿದ್ರು, ಒಂದು ಪೆಟ್ರೋಲಿಂಗ್ ಮಾಡೋಣ ಅಂತೇಳಿ, ಆನೆಗಳ ಪೆಟ್ರೋಲಿಂಗ್. ಅಂದರೆ ಆನೆ ಮೂಲಕ ಇಡೀ ಕಾಡು ಸುತ್ತೋದು, ಅದು ಎಲ್ಲೆಲ್ಲಿ ತೊಂದರೆ ಆಗುತ್ತೆ ಅಂತ ನೋಡೋದು, ಅದು ಒಂದು ಟೀಮ್ ಮಾಡಿದ್ರು ಅವರು, ಪೆಟ್ರೋಲಿಂಗ್ ಟೀಮ್ ಅಂತೇಳಿ. ಅದರ ನಾಯಕತ್ವವನ್ನು ವಹಿಸಿದ್ದೇ ನಮ್ಮ ಅರ್ಜುನ. ಅರ್ಜುನನ ಮೇಲೆ ಆಫೀಸರ್ಗಳು ಮತ್ತು ಅದಕ್ಕೆ ಇವರೆಲ್ಲ ಕೂತ್ಕೊಂಡು ರೌಂಡ್ ಹೊಡಿತಿದ್ರಂತೆ. ರೌಂಡ್ ಹೊಡೆಯುವಾಗ ಯಾರೇ ವ್ಯಕ್ತಿ ಬಂದರೂ ಅವ್ರನ್ನ ಬೆರೆಸೋದು, ಓಡಿಸೋದು. ಮತ್ತು ನಾಯಿನ ಕಂಡ್ರೆ, ನಾಯಿ ಯಾಕೆ ಬರ್ತಾ ಇದ್ವು ಅಂದರೆ ಚಿಕ್ಕ ಚಿಕ್ಕ ಅದು ಪಕ್ಷಿ ಆಗಿರ್ಬೋದು ಅಥವಾ ಕಾಡು ಕೋಳಿ ಆಗಿರ್ಬೋದು, ಇಂಥವುಗಳನ್ನೆಲ್ಲ ಅವು ತಿಂತವೆ, ಅದು ಬೇಟೆ ಆಡ್ತವೆ. ಅದಕ್ಕೆ ಆ ನಾಯಿನೂ ಕೂಡ ಓಡಿಸ್ತಾ ಇದ್ರು. ಆ ನಾಯಿನ ಕೂಡ ಅವನು ಎಷ್ಟು ವಿಶೇಷವಾಗಿ ಓಡಿಸ್ತಾ ಇದ್ದ ಅಂದರೆ ಅರ್ಜುನ, ನಾವು ಯಾವ ರೀತಿ ಕೈಯಲ್ಲಿ ಕಲ್ಲು ತೆಗೆದು ಬೆರೆಸ್ತಾ ಇದ್ದೀವೋ ಅದೇ ರೀತಿ ಅರ್ಜುನ ಸೊಂಡಿಲಲ್ಲಿ ಕಲ್ಲು ಅಥವಾ ಚಿಕ್ಕ ಚಿಕ್ಕ ಮರದ ರೆಂಬೆ ಏನು ಸಿಕ್ಕಿರೋ ತೆಗೆದು ಎಸೀತಿದ್ದಾನಂತೆ, ಅಷ್ಟೊಂದು ಉರಿ. ಇವತ್ತು ಅವನು ಒಲಿಂಪಿಕ್ಸ್ ಕಳಿಸಿದ್ರೆ ಅವನು ಕೂಡ ಮೆಡಲ್ ತಗೊಳ್ತಿದ್ದಾನೆ ಅನ್ನೋ ಗೊತ್ತಿಲ್ಲ. ಅಂಥ ಒಂದು ಅದ್ಭುತ ಗುರಿ ಅಂತೆ ಅವನಿಗೆ. ಇದೆಲ್ಲವನ್ನ ಅಲ್ಲಿ ಅವರು ಮಾವುತರೇ ಕಲಿಸಿದ್ದು.
ಮತ್ತೆ ಅಲ್ಲಿ ಬೆಂಕಿ ಆಗ ಸಾಕಷ್ಟು ಬೆಂಕಿ ಅನಾಹುತಗಳಾಗ್ತಾ ಇತ್ತು. ಆ ಜನ ಬರ್ತಾ ಇದ್ರು, ಬಂದು ಸುಮ್ಮನೆ ಬೆಂಕಿ ಹಚ್ಚಿ ಹೋಗ್ಬಿಡೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾಗ ಜನನೂ ಕೂಡ ಬೆರೆಸ್ತಾ ಇದ್ರು. ಅದಕ್ಕೆ ಅದೇ ನೋಡಿ ಸ್ವಭಾವ, ನಂತರ ಅದು ಪೆಟ್ರೋಲಿಂಗ್ ನಿಂತರೂ ಕೂಡ ಅದೇ ಸ್ವಭಾವ ಅರ್ಜುನನಿಗೆ ಬಂದಿದೆ. ಯಾರನ್ನೂ ಈಗಲೂ ಕೂಡ ಅವನಿಗೆ ಅದೇ ಬುದ್ಧಿ. ಯಾರಾದ್ರೂ ಹತ್ರಕ್ಕೆ ಬಂದ್ರೆ ಇವನೇನೋ ಕಾಡಿಗೆ ತೊಂದರೆ ಮಾಡ್ಲಿಕ್ಕೆ ಬಂದಿದ್ದಾನೆ, ನಾಯಿ ಬಂದ್ರೆ ಯಾವ್ದೊಂದು ಪ್ರಾಣಿನ ಬೇಟೆಯಾಡ್ಲಿಕ್ಕೆ ಬಂದ್ರೆ ಏನು ಗೊತ್ತಿಲ್ಲ, ಅವನ ಅಧಿಕಾರಿಗಳೇ ಕಲ್ಸಿರೋದು. ಹಾಗಾಗಿ ಅವನು ಆ ಸ್ವಭಾವ ನಂಗೆ ಅದನ್ನ ಕಂಟಿನ್ಯೂ ಮಾಡಿದ್ದಾನೆ ಅವನು. ಮತ್ತೆ ಅರ್ಜುನನ ಇನ್ನೊಂದು ಅದ್ಭುತ ಗುಣ ನೋಡಿ, ನೋಡಿ ಕಲಿಯೋದು. ಈ ಆನೆಗಳನ್ನೇ ನೋಡಿ ಕೆಲವು ವಿಶೇಷವಾದ ಈಗ ಅಭಿಮನ್ಯು ಆಗಿರ್ಬೋದು, ಅರ್ಜುನ್ ಆಗಿರ್ಬೋದು, ಬಲರಾಮ್ ಆಗಿರ್ಬೋದು, ದ್ರೋಣ ಆಗಿರ್ಬೋದು, ಈ ಆನೆಗಳಿಗೆಲ್ಲ ಕಮಾಂಡ್ ಕೊಡೋದೇ ಬೇಡ. ಮಾವುತರು ಅಥವಾ ಕಾವಡಿಗಳು ಅಥವಾ ಅಧಿಕಾರಿಗಳು ಯಾರು ಇರ್ತಾರೆ ಅವ್ರು ಮಾಡೋದನ್ನ ನೋಡಿ ಕಲಿತವೆ ಅವು. ಇವು ಕೆಲವು ಆನೆಗಳ ವಿಶೇಷ ಗುಣ, ಎಲ್ಲ ಆನೆಗಳಿಗೂ ಇದು ಬರಲ್ಲ. ಅದೇ ರೀತಿ ನಮ್ಮ ಚಿಟ್ಟಿಪ್ಪ ಡಾಕ್ಟರ್ ಗೊತ್ತಿರ್ಬೋದು, ನಾವು ಆನೆ ಡಾಕ್ಟರ್ ಅಂತ ಕರಿತೀವಿ. ನಿಜವಾಗಿ ಇವರು ಕೂಡ ಅಧ್ಯಯನಕ್ಕೆ ಯೋಗ್ಯವಾಗಿದ್ದಂಥ ಅದ್ಭುತವಾದ ಒಂದು ವ್ಯಕ್ತಿ. ಅವರು ಒಂದು ಉದಾಹರಣೆಯನ್ನು ಕೊಡ್ತಾರೆ. ಈ ಅರ್ಜುನ ಎಷ್ಟು ವೇಗ ನೋಡಿ ಕಲಿತಿದ್ದ ಅಂದ್ರೆ, ಒಂದ್ಸರಿ ಶಿಬಿರದಲ್ಲಿ, ಹೆಬ್ಬಾಳ ಶಿಬಿರದಲ್ಲಿ ಇದ್ದಂತೆ, ಒಂದ್ಸರಿ ರಾತ್ರಿಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಆನೆಗಳನ್ನ ಕರ್ಕೊಂಡು ಪಕ್ಕದಲ್ಲಿ ನದಿ ಕರ್ಕೊಂಡು ಹೋಗಿ ಅಲ್ಲಿ ನೀರು ಕುಡಿಸಿ ಬಿಡ್ತಾರೆ. ಒಂದು ಆನೆ ದಿನಕ್ಕೆ 150ರಿಂದ 200 ಲೀಟರ್ ನೀರು ಬೇಕು ಅದಕ್ಕೆ ಕುಡಿತೆ. ಅದೇ ರೀತಿ ಎಲ್ಲರೂ ಕೂಡ ಕರ್ಕೊಂಡು ಹೋಗ್ತಾರೆ. ಒಂದ್ ದಿವಸ ಮಾವುತನಿಗೆ ಏನು ಸೋಮಾರಿತನೋ ಅಥವಾ ಬೇರೆ ಏನು ಕೆಲಸ ಇತ್ತೋ, ಅವ್ನು ಯಾರಿಗೆ ಯಾಕೆ ಅಷ್ಟು ದೂರ ಹೋಗ್ಬೇಕು ಅಂತೇಳಿ ಆ ದಾರಿ ಮಧ್ಯದಲ್ಲಿ ಒಂದು ಬೋರ್ವೆಲ್ ಇತ್ತಂತೆ. ಆ ಬೋರ್ವೆಲ್ಲಲ್ಲಿ ಇವನು ಹ್ಯಾಂಡಲ್ ಮಾಡಿ ಆ ನೀರನ್ನ ಹೊಡೆದು ಅರ್ಜುನನಿಗೆ ಕುಡಿಸಿದ್ರಂತೆ ಮಾವುತರು. ಅರ್ಜುನ್ ಎಷ್ಟು ಚೆನ್ನಾಗಿ ಅವನು ಅರ್ಥ ಮಾಡ್ಕೊಂಡ ಅಂದ್ರೆ, ಬೋರ್ವೆಲ್ಲಲ್ಲೇ ಈಗ ಅದನ್ನ ಪುಷ್ ಮಾಡಿದ್ರೆ ನೀರು ಬರುತ್ತೆ ಅಂತ ತಿಳ್ಕೊಂಡ ಅವನು. ಕೊನೆಗೆ ಸ್ವಲ್ಪ ದಿವಸ ಕಳೆದ ಮೇಲೆ ಇವನೇ ಈಗ ನೀರು ಅವನಿಗೆ ಬೇಕಾಗಿತ್ತು, ಇವನಿಗೂ ಸೋಮಾರಿತನೇ ಆಯ್ತು. ನನ್ನ ಅಲ್ಲಿ ಕರ್ಕೊಂಡು ಹೋಗ್ಲಿಲ್ಲ, ನೀರು ಇಲ್ಲೇ ಇಷ್ಟೇ ಹತ್ರದಲ್ಲಿ ಕಾಲುಬುಡದಲ್ಲೇ ನೀರು ಇರುವಾಗ ನಾನು ಯಾಕೆ ನದಿಗೆ ಹೋಗ್ಲಿ ಅಂತೇಳಿ ಅವನ ಹ್ಯಾಂಡ್ಲನ್ನು ಮಾಡೋದಂತೆ, ನೀರು ಬರುತ್ತೆ ಅದರಲ್ಲಿ ಅಂತ 2-3 ಸಾರಿ ನೋಡ್ದ, ಟ್ರೈ ಮಾಡ್ದ, ಅವನಿಗೆ ನೀರೇ ಬರಲಿಲ್ಲ. ನಿಮ್ಗೆ ಗೊತ್ತು, ಅವ್ನು ಮುಂಗೋಪಿ, ಒಂದ್ ಸಾರಿ ನೋಡ್ತಾನೆ, 2 ಸಾರಿ ನೋಡ್ತಾನೆ, ಕೊನೆಗೆ ಸಿಟ್ಟಲ್ಲಿ ಆ ಬೋರ್ವೆಲ್ಲನ್ನೇ ಕಿತ್ತು ಬಿಸಾಕಿದ್ದಾನೆ ಅಂತ ಅವನು. ಇಂಥ ಒಂದು ವಿಶೇಷವಾದ ವ್ಯಕ್ತಿ. ತಾಳ್ಮೆ ಎಷ್ಟೇ ಇದ್ರೂ ಕೂಡ 2 ಸಾರಿ 3 ಸಾರಿ ನೋಡ್ತಾನೆ, ನಂತರ ಅವನು ಸಹಿಸ್ಕೊಳ್ತಿರ್ಲಿಲ್ಲಂತೆ. ಈ ರೀತಿಯ ವಿಶೇಷ ಗುಣಗಳನ್ನ ನಮ್ಮ ಅರ್ಜುನ ಹೊಂದಿದ್ದ ಅದು ಎಲ್ರಿಗೂ ಕೂಡ ಗೊತ್ತು. ಇಂಥ ಅರ್ಜುನನ ಮತ್ತೆ ಮತ್ತೆ ನಾವು ದಸರಾ ಬರುವಾಗ ನೆನಪು ಮಾಡ್ಕೊಳ್ಳೇಬೇಕಾಗತ್ತೆ. ಮತ್ತೆ ಅರ್ಜುನನ ಈ ದಸರಾ ಬಂದಾಗ ಯಾವ ರೀತಿ ಅವನು ದಸರಾಗೆ ಆಯ್ಕೆ ಮಾಡಿದ್ರು ಅಂತೇಳಿ, ಮೊದಲು ಹೇಳಿದ ರೀತಿಯಲ್ಲಿ ಅವನಿಗೆ ಸುಮ್ಮನೆ ಅವನ ದೇಹ ನೋಡಿ, ಅವನ ದಂತ ನೋಡಿ, ಅವನ ರೂಪ ನೋಡಿ ಮಾಡಿ ಕೆಲವು ವಿಶೇಷ ಗುಣಗಳು ಬೇಕಾಗತ್ತೆ, ಆ ಶಕ್ತಿನೂ ಕೂಡ ಬೇಕಾಗತ್ತೆ. ಹಾಗೆ ಅರ್ಜುನನಿಗೆ 1990ರಿಂದ ಅರ್ಜುನನ ನಿಶಾನೆ ಆನೆಯಾಗಿ ದಸರಕ್ಕೆ ಬರಲಿಕ್ಕೆ ಸ್ಟಾರ್ಟ್ ಮಾಡ್ದ. ಆಗ ದ್ರೋಣ ಅಂಬಾರಿ ಬರ್ತಾ ಇದ್ದ, ನಿಶಾನೆ ಆನೆಯಾಗಿ ಬರ್ತಾ ಇದ್ದ. 2011ರಲ್ಲಿ ಬಲರಾಮ ಹೊರ್ತಾ ಇದ್ದ. ಆ ಬಲರಾಮನಿಗೆ ಅವನು ವಯಸ್ಸಾದ ಕಾರಣಕ್ಕೆ ಅಥವಾ ಬೇರೆ ಬೇರೆ ಕಾರಣಕ್ಕೆ ಅವನು ಸ್ವಲ್ಪ ನಿಶಕ್ತನಾಗಿದ್ದ. 2011ರಲ್ಲಿ ಅವನು ಅಂಬಾರಿ ತಕೊಂಡು ಹೋಗ್ತಾ ಇದ್ದಾಗ ಆ ಬನ್ನಿ ಮಂಟಪದ ಈ ಕಡೆ ನಾವು ಹೈವೇ ಸರ್ಕಲ್ ಅಂತ ಹೇಳ್ತೀವಲ್ಲ, ಅಲ್ಲಿಗೆ ತಲುಪಿದಾಗ ಅವನು ತುಂಬ ಸುಸ್ತಾದನಂತೆ. ಅವನಿಗೆ ಮುಂದೆ ಹೆಜ್ಜೆ ಕೂಡ ಹಾಕ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಎಲ್ಲರೂ ಕೂಡ ಎದುರ್ಕೊಂಡ್ರು. ಯಾಕಂದ್ರೆ ಇತಿಹಾಸದಲ್ಲಿ ಅಂಬಾರಿನ ದಾರಿ ಮಧ್ಯದಲ್ಲಿ ಇಳಿಸಿದೇ ಇಲ್ಲ, ಇಳಿಸಿದ್ರೆ ಅಪಶಕುನ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ಗಾಬರಿಯಾಗಿದ್ದಾರೆ, ಒಂದ್ಸರಿ ಅಲ್ಲಿಗೆ ಹರಕೆ ಕಟ್ಕೊಂಡ್ರಂತೆಲ್ಲ, ಒಂದ್ಸರಿ ಬನ್ನಿ ಮಂಟಪಕ್ಕೆ ತಲುಪುಡ್ಲಿ ತಲುಪುಡ್ಲಿ ಅಂತೇಳಿ. ಅಂತ ಬಲಿಷ್ಠವಾಗಿದ್ದ ಬಲರಾಮನಿಗೆ ಯಾಕೋ ಆಗ್ತಾನೆ ಇರಲಿಲ್ಲ. ಕೊನೆಗೆ ಹೇಗೋ ದೇವರ ದಯದಿಂದನೋ ಅಥವಾ ಯಾವುದೋ ಶಕ್ತಿಯಿಂದನೋ ಅವನು ಯಶಸ್ವಿಯಾಗಿ ಅವನು ಬನ್ನಿ ಮಂಟಪಕ್ಕೆ ಹೋದಂತೆ. ಆಗ ಅಧಿಕಾರಿಗಳು ಡಿಸೈಡ್ ಮಾಡಿದ್ರು, ಇವನಿಗೆ ವಯಸ್ಸಾಗಿದೆ, ಬಲರಾಮನಿಗೆ ಇನ್ನು ಮುಂದೆ ಆಗಲ್ಲ, ಮುಂದಿನ ವರ್ಷದಿಂದ ಯಾರನ್ನಾದ್ರೂ ಚೇಂಜ್ ಮಾಡಲೇಬೇಕು ಅಂತೇಳಿ. ಆದರೆ ಯಾರೂ ಇಲ್ಲ ಅಂತ ದ್ರೋಣನಂತಾನೆ, ಬಲರಾಮ ಅಂತಾನೆ, ಅವ್ರಿಗೆ ಯಾರೂ ಸಿಗ್ತಾ ಇರಲಿಲ್ಲ. ಅರ್ಜುನ್ ಒಬ್ಬ ಮಾತ್ರ ಇದ್ದಾರೆ, ಆದರೆ ಸಿಡುಕ. ಆಗ ಹೇಳಿದ್ರಂತೆ ಸಾಧ್ಯನೇ ಇಲ್ಲ ಅರ್ಜುನನ, ಯಾಕಂದ್ರೆ ಹಿಂದೆ ಸ್ವಲ್ಪ ಹಿಂದೆ ಒಂದು ದುರ್ಘಟನೆ ಕೂಡ ಆಗಿತ್ತು, ಹಾಗಾಗಿ ಅರ್ಜುನ ಬೇಡವೇ ಬೇಡ ಅಂತ ಹೇಳಿದ್ರಂತೆ. ಕೆಲವು ನಮ್ಮ ಆನೆ ಡಾಕ್ಟರ್ ಆಗಿರ್ಬೋದು ಅಥವಾ ಕೆಲವು ಅಧಿಕಾರಿಗಳು ನಮ್ಮ ಅರ್ಜುನನ ಪರ ಅಂತೆ. ಮತ್ತೆ ನಮ್ಮ ದೊಡ್ಡ ಮಾಸ್ತಿ, ನಮ್ಮ ಆನೆಯ ಅರ್ಜುನನ ಶಕ್ತಿ ಅಂತ ಹೇಳ್ತೀವಲ್ಲ, ಆ ದೊಡ್ಡ ಮಾಸ್ತಿ ಇಲ್ಲ, ನಾವು ಖಂಡಿತ ಅರ್ಜುನನಿಗೆ ನಾವು ಟ್ರೈ ಮಾಡೋಣ, ಏನೂ ತೊಂದರೆ ಆಗಲ್ಲ, ನಾವು ಧೈರ್ಯ ಕೊಡ್ತೀವಿ ಅಂತೇಳಿ. ಆದರೆ ಒಪ್ಕೊಂಡು, ಯಾಕಂದ್ರೆ ನಿಮ್ಗೆ ಗೊತ್ತಲ್ಲ ದಸರಾದಲ್ಲಿ ಲಕ್ಷಾಂತರ ಜನ ಸೇರ್ತಾರೆ, ಒಂದು ಚಿಕ್ಕ ಇನ್ಸಿಡೆಂಟ್ ಆದರೂ ಇಡೀ ವಿಶ್ವದಲ್ಲಿ ಅದು ವೈರಲ್ ಆಗುತ್ತೆ, ಹಾಗಾಗಿ ರಿಸ್ಕ್ ತಗೊಳ್ಳೋದು ಬೇಡ ಅಂತೇಳಿ ಸೀನಿಯರ್ ಆಫೀಸರ್ಗಳು ಹೇಳಿದ್ರಂತೆ. ಹಾಗಾಗಿ ಒಂದು ಕೆಲಸ ಮಾಡೋಣ, ಹಂಗಾದ್ರೆ ಇದನ್ನು ಒಂದು ಪರೀಕ್ಷೆ ಇಡೋಣ, ನಮ್ಮ ಅರ್ಜುನನಿಗೆ ಅವನ ಸಾಮರ್ಥ್ಯ ಏನಿದೆ, ಅವನ ವ್ಯಕ್ತಿತ್ವ ಹೆಂಗಿದೆ ಅಂತ ಪರೀಕ್ಷೆ ಇಡೋಣ ಅಂತೇಳಿ ತೀರ್ಮಾನ ಮಾಡಿದ್ರಂತೆ. ಇಲ್ಲೂ ಕೂಡ ನೋಡಿ, ಅರ್ಜುನನಿಗೂ ಮಹಾಭಾರತದ ಅರ್ಜುನನಿಗೂ ಎಷ್ಟೊಂದು ಹೋಲಿಕೆ ಇದೆ ಅಂದರೆ, ಅಲ್ಲೂ ಕೂಡ ಅರ್ಜುನ ಮತ್ತೆ ಅವರ ರಾಜಕುಮಾರರಿಗೆ ಎಲ್ರಿಗೂ ಬಿಲ್ವಿದ್ಯೆ ಒಂದು ಆದ ನಂತರ ದ್ರೋಣರು ಒಂದು ಪರೀಕ್ಷೆ ಇಡ್ತಾರೆ, ಅವನ ಎಷ್ಟು ಗುರಿ, ಎಷ್ಟು ನಿಖರವಾಗಿ ಗುರಿ ಇಡ್ತಾರೆ ಅಂತೇಳಿ. ಒಂದು ಮರದಲ್ಲಿ ಪಕ್ಷಿ ಇರುತ್ತೆ, ಆ ಪಕ್ಷಿಗೆ ಒಬ್ಬೊಬ್ಬರಿಗೆ ಹೇಳ್ತಾರೆ, ಬಾಣ ಬಾಣ ಗುರಿ ಇಟ್ಮೇಲೆ ನಿನ್ಗೇನು ಕಾಣ್ತಾ ಇದೆ ಅಂತೇಳಿ. ಎಲ್ಲರೂ ಹೇಳ್ತಾ ಬರ್ತಾರೆ, ನನಗೆ ಬಯಲು ಕಾಣ್ತಾ ಇದೆ, ಬಯಲಲ್ಲಿ ಒಂದು ಮರ ಇದೆ ಅಂತ ಹೇಳ್ಕೊಂಡು ಬರ್ತಾರೆ. ಇನ್ನೊಬ್ಬ ನನಗೆ ಮರ ಕಾಣ್ತದೆ, ಮರದ ರೆಂಬೆಯಲ್ಲಿ ಒಂದು ಹಕ್ಕಿ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಇನ್ನೊಬ್ಬ ರೆಂಬೆ ಜೊತೆಯಲ್ಲಿ ಹಕ್ಕಿ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಇನ್ನೊಬ್ಬ ಹಕ್ಕಿ ಕಾಣ್ತಾ ಇದೆ ಅಂತಾರೆ. ಅರ್ಜುನ ಮಾತ್ರ ನನಗೆ ಹಕ್ಕಿಯ ಕಣ್ಣು ಬಿಟ್ಟು ಬೇರೆ ಏನೂ ಕಾಣಲ್ಲ ಅಂತ ಹೇಳ್ತಾರೆ. ಆಗ ಹೊಡೆ ಅಂತ ಹೇಳಿದಾಗ ಕರೆಕ್ಟಾಗಿ ಅದು ಗುರಿ ಬೀಳುತ್ತೆ, ಅವನು ಸಕ್ಸಸ್ ಆಗ್ತಾನೆ. ಅದೇ ರೀತಿ ನಮ್ಮ ಈ ಅರ್ಜುನನು ಕೂಡ 2011ರಲ್ಲಿ ಒಂದು ಟೆಸ್ಟ್ ನಡೀತದೆ. ಅದು ತಾಲೀಮ್ ನಡೆದಾಗ ಅದು ಯಾರಿಗೂ ಕೂಡ ಗೊತ್ತಾಗಬಾರದಂತೂ ಅತ್ಯಂತ ರಹಸ್ಯವಾಗಿ ಇಡ್ತಾರೆ ಇದೆ ತಾಲೀಮನ್ನ ಯಾಕಂದ್ರೆ ಅದು ಈ ಸಾರಿ ಬಲರಾಮ ತೆಗೆಯಲ್ಲ ಅಂತ ಗೊತ್ತಾದರೆ ಅದೊಂಥರ ಭಾವನಾತ್ಮಕವಾಗಿ ಯಾರು ಏನು ಅಂತೇಳಿ ಆತಂಕ ಒಳಗಾಗ್ತಾರೆ ಅಂತೇಳಿ ತುಂಬ ರಹಸ್ಯವಾಗಿ ತಾಲೀಮು ನಡೀತದೆ. 2-3 ದಿವಸ ಅವ್ರಿಗೆ ಭಾರ ಹೊರಿಸಿದ್ರಂತೆ. 5ನೇ ದಿನಕ್ಕೆ ಅರಮನೆಯಿಂದ ಬನ್ನಿ ಮಂಟಪದವರೆಗೆ 750 kg ತೂಕವನ್ನ ಬಲರಾಮನಿಗೆ ಮತ್ತೆ ನಮ್ಮ ಅರ್ಜುನನಿಗೆ ಇಬ್ಬರಿಗೂ ಒಂದೇ ಟೈಮಲ್ಲಿ ಒರೆಸೋದು, ಮತ್ತೆ ಇಲ್ಲಿಂದ ಅವ್ರನ್ನ ನಡ್ಸ್ಕೊಂಡು ಹೋಗೋದು. ಯಾರು ತುಂಬಾ ಚೆನ್ನಾಗಿ ತಗೊಂಡು ಹೋಗ್ತಾರೆ ಅವ್ರನ್ನೇ ಈ ಸಾರಿ ಕಂಟಿನ್ಯೂ ಮಾಡೋಣ. ಒಂದು ಬಲರಾಮ ಸಕ್ಸಸ್ ಆದ್ರೆ ಬಲರಾಮನ ಕಂಟಿನ್ಯೂ ಮಾಡೋಣ, ಅಥವಾ ಇವನು ತುಂಬಾ ಚೆನ್ನಾಗಿ ತೆಗೆದ್ರೆ ಇವನ್ನ ಪರಿಶೀಲನೆ ಮಾಡೋಣ ಅಂತ ಹೇಳಿದ್ರಂತೆ. ಆಯ್ತು, 750 kg ಭಾರ ಹೊರಿಸಿದ್ರಂತೆ, ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅರ್ಜುನನ್ನ ನೋಡಿದ್ರೆ ಅರ್ಜುನನ್ ಕಾಣೋದೇ ಇಲ್ಲ, ನೇರವಾಗಿ ಅವನು ಹೋಗಿ ಬನ್ನಿ ಮಂಟಪದಲ್ಲಿ ನಿಂತಂತೆ. 45 ನಿಮಿಷ ಕಳೆದ ಮೇಲೆ ಬಲರಾಮ ಬಂದಿರೋದು. ಎಂತ ಒಂದು ವಿಶೇಷತೆ ನೋಡಿ, ಅವನಿಗೆ ಏನು ಅನ್ಸಲಿಲ್ಲ ಅಂತ. 750 kg ನನ್ನ ಬಾಡಿ ಮೇಲೆ ಇದೆ ಅಂತೇಳಿ ಅರ್ಜುನನಿಗೆ ಅನ್ಸ್ಲೇ ಇಲ್ಲ. ಅವನು ಲೀಲಾಜಲವಾಗ್ಲಿ ತಕೊಂಡು ಹೋದ. ಇವನಿಗೆ ಸ್ವಲ್ಪ ಆಯಾಸ ಆಗಿದ್ದು 45 ನಿಮಿಷ ಕಳೆದ ಮೇಲೆ ಬಂದ. ಆಗ ತೀರ್ಮಾನ ಮಾಡಿದ್ರು, ಇಲ್ಲ ಇವನಿಗಿಂತ ಬಲಿಷ್ಠ ಈಗ ನಮ್ಮ ಅರ್ಜುನನಿದ್ದಾನೆ, ಅರ್ಜುನನಿಗೆ ಈ ಸಾರಿ ಅಂಬಾರಿ ಹೊರ್ಸೋಣ ಅಂತೇಳಿ. ಆದರೂ ಆತಂಕ ಇದ್ದೇ ಇತ್ತಂತೆ. ಅಂಬಾರಿ ದಿನ ಎಲ್ಲರೂ ಕೂಡ ಒಂಥರ ಆತಂಕದಲ್ಲಿದ್ದರು. ಸಾಕಷ್ಟು ಈ ದಾರಿ ಮಧ್ಯೆ ಆನೆ ಪಕ್ಕದಲ್ಲಿ ಯಾರು ಇರಬಾರ್ದು ಅಥವಾ ಏನೋ ದುರಂತ ಆದರೆ ಸ್ವಲ್ಪ ಎಲ್ಲಕ್ಕೂ ಮುನ್ನೆಚ್ಚರಿಕೆ ಇರಲಿ ಅಂತೇಳಿ ಸಾಕಷ್ಟು ಪೊಲೀಸರನ್ನು ನಿಯೋಜನೆ ಮಾಡಿದ್ರಂತೆ, ಎಷ್ಟು ಆ್ಯಂಬುಲೆನ್ಸ್ಗಳನ್ನ ಜಾಸ್ತಿ ಮಾಡಿದ್ರಂತೆ. ಒಂದು ತುರ್ತು ಪರಿಸ್ಥಿತಿಯಲ್ಲಿ ಏನೆಲ್ಲ ಬೇಕು ಎಲ್ಲವನ್ನು ಕೂಡ ಫಾರೆಸ್ಟ್ ಆಫೀಸರು ಪೊಲೀಸರು ಸೇರಿಕೊಂಡು ಎಲ್ಲ ರೆಡಿ ಮಾಡಿದ್ರಂತೆ. ಅರ್ಜುನ ನಿಮ್ಗೆ ಗೊತ್ತು, ಒಂದು ಅದ್ರ ಅರಮನೆಯ ಪಕ್ಕದಲ್ಲಿ ಅಂಬಾರಿಯನ್ನು ಕಟ್ತಾರೆ. ಅದು ಎಲ್ಲರೂ ಕಾಯ್ತಾ ಇದ್ರು, ಇಲ್ಲಿ ರೆಡಿ ಆಗಿತ್ತು. ಅಂಬಾರಿ ಬರುವ ಟೈಮ್ಗೆ ಮೊದಲ ಬಾರಿಗೆ ಅರ್ಜುನನಿಗೆ ಹೊರಿಸಿದ್ರಂತೆ. ಅರ್ಜುನ ಅಕ್ಕಪಕ್ಕದಲ್ಲಿ ಕುಮ್ಕಿ ಆನೆಗಳು ಅಂಬಾರಿಯನ್ನ ಹೊತ್ಕೊಂಡು ಬಂದಾಗ ಎಲ್ಲರೂ ಬೆರಗಾದ್ರಂತೆ. ಎಂಥ ಅದ್ಭುತವಾದ ನೋಟ ಅದು. ಅರ್ಜುನನ ಮೇಲೆ ಅಂಬಾರಿನ ನೋಡಿ ಎಲ್ಲರೂ ಕೂಡ ಒಂಥರ ರೋಮಾಂಚನಗೊಂಡ್ರಂತೆ. ಸಾಕಷ್ಟು ಆನೆಗಳು ಕೂಡ ತೆಗೆದಿದ್ವಿ, ಇಲ್ಲ ಅಂತಲ್ಲ. ಆದ್ರೆ ಸುಮ್ಮನೆ ನಮ್ಮನ್ನೇ ನೋಡಿ, ಈಗ ನಾವು ಎಲ್ರಿಗೂ ಎಲ್ಲವೂ ಕೂಡ ಅದು ಹೊಂದಾಣಿಕೆ ಆಗಲ್ಲ. ನಾವು ಯಾವ್ದಾದ್ರು ಒಂದು ಬಟ್ಟೆ ಹಾಕಿದಾಗ ಕೆಲವರಿಗೆ ಮಾತ್ರ ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ, ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಅದೇ ರೀತಿ ಅಂಬಾರಿ ಮೇಲೆ ಆನೆ ಮೇಲೆ ನಮ್ಮ ಅರ್ಜುನನ ಮೇಲೆ ಅಂಬಾರಿಯನ್ನು ನೋಡಿದ ಪ್ರತಿಯೊಬ್ಬರು ಇಷ್ಟಪಟ್ರಂತೆ. ಅದೊಂದು ಆ ರಾಜ ಗಾಂಭೀರ್ಯ ಆಗಿರ್ಬೋದು, ಅವನ ಅದೊಂದು ನಡೆದು ಬರುವಂಥ ಸ್ಟೈಲ್ ಇರ್ಬೋದು, ಅವನೊಂದು ಎಷ್ಟೊಂದು ಕುಚೇಷ್ಟೆ ಅಂದರೆ ಅವನಿಗೆ ಅಕ್ಕಪಕ್ಕದಲ್ಲಿ ಕುಮ್ಕಿ ಆನೆಗಳಿದ್ರೆ ತುಂಬ ಇಷ್ಟ ಅವನಿಗೆ. ಅವನು ಸುಮ್ಮನೆ ಅದಕ್ಕೆ ಒರೆಸೋದು, ಆ ಒಂಥರ ಡಿಚ್ಚಿ ಹೊಡೆಯೋದು, ಒಂಥರ ಎಂಜಾಯ್ ಮಾಡ್ಕೊಂಡೇ ಬಂದಂತೆ. ಕೊನೆಯವರೆಗೆ ಕೂಡ ಅರ್ಜುನ ಬರೀ ಬನ್ನಿ ಮಂಟಪ ಅಲ್ಲ, ಇಡೀ ಮೈಸೂರನ್ನೇ ಸುತ್ತಿ ಬಂದರು ಏನು ಆಗಲ್ಲ ಅನ್ನೋ ರೀತಿಯಲ್ಲಿ ಬೋಸ್ಕೊಟ್ಟು ನಿಂತಂತೆ. ಅದು ಸಕ್ಸಸ್. ಅದು ಅರ್ಜುನಂದು ಫಸ್ಟ್ ಒಂದೊಂದು ಪರೀಕ್ಷೆ ಇತ್ತಲ್ಲ, ಆ ಪರೀಕ್ಷೆಯಲ್ಲಿ ಸಕ್ಸಸ್ ಆದ. ಇದು ನಮ್ಮ ಅರ್ಜುನನ ಗುಣ.